ಬಣ್ಣದ ಚಿಟ್ಟೆ ಮತ್ತು ದುಂಬಿಯ ಸವಾಲು. ಒಂದು ಸುಂದರವಾದ ಕಾಡಿನಲ್ಲಿ ಹೂವಿನ ತೋಟವೊಂದರಲ್ಲಿ ಬಣ್ಣದ ಚಿಟ್ಟೆಯೊಂದು ವಾಸಿಸುತ್ತಿತ್ತು. ಅದರ ರೆಕ್ಕೆಗಳು ಎಷ್ಟು ರಮಣೀಯವಾಗಿದ್ದವೆಂದರೆ ಅವು ಮಳೆಬಿಲ್ಲಿನ ಎಲ್ಲಾ ಬಣ್ಣಗಳನ್ನು ಒಡೆದಿಕೊಂಡಂತಿತ್ತು. ಚಿಟ್ಟೆ ತನ್ನ ಸೌಂದರ್ಯದ ಬಗ್ಗೆ ಬಹಳ ಹೆಮ್ಮೆಪಡುತ್ತಿತ್ತು. ಅದೇ ತೋಟದಲ್ಲಿ ಒಂದು ದುಂಬಿಯೂ ಇತ್ತು. ದುಂಬಿಯ ದೇಹ ಕಪ್ಪು ಹಳದಿಯ ಗೀರುಗಳಿಂದ ಕೂಡಿತ್ತು. ಆದರೆ ಚಿಟ್ಟೆಯಂತೆ ಎಲ್ಲರ ಗಮನ ಸೆಳೆಯುವ ಸೌಂದರ್ಯ ಅದಕ್ಕಿರಲಿಲ್ಲ. ಆದರೂ ದುಂಬಿಯ ಗುಣಗಾನವನ್ನು ತೋಟದ ಪ್ರಾಣಿಗಳೆಲ್ಲ ಗೌರವಿಸುತ್ತಿದ್ದವು, ಏಕೆಂದರೆ ಅದು ಹೂವಿನಿಂದ ಹೂವಿಗೆ ತಿರುಗಾಡಿ ಜೇನು ಸಂಗ್ರಹಿಸಿ ತೋಟವನ್ನು ಫಲವತ್ತಾಗಿಸುತ್ತಿತ್ತು. ಒಂದು ದಿನ ಚಿಟ್ಟೆ ದುಂಬಿಯನ್ನು ಕಂಡು ಕೀಟಲೆ ಮಾಡಿತು. ನೀನು ಎಷ್ಟು ಸಾಮಾನ್ಯವಾಗಿ ಕಾಣುತ್ತೀಯ? ನಿನ್ನ ಗುಂಗುರಾಟ ಶಬ್ದವಂತೂ ಕಿರಿಕಿರಿಯೇ. ಆದರೆ ನನ್ನ ರೆಕ್ಕೆಗಳನ್ನು ಒಮ್ಮೆ ನೋಡು. ಎಲ್ಲರೂ ನನ್ನ ಸೌಂದರ್ಯಕ್ಕೆ ಮಾರುಹೋಗುತ್ತಾರೆ. ದುಂಬಿಯ ಮನಸ್ಸಿಗೆ ಚಿಟ್ಟೆಯ ಮಾತುಗಳು ಚುಚ್ಚಿದವು. ಆದರೆ ಅದು ಶಾಂತವಾಗಿ ಉತ್ತರಿಸಿತು, ಚಿಟ್ಟೆಯೇ, ಸೌಂದರ್ಯ ಕಣ್ಣಿಗೆ ಕಾಣುವುದು ಮಾತ್ರವಲ್ಲ, ಕೆಲಸದಿಂದಲೂ ಒಂದು ಗುಣವನ್ನು ಅಳೆಯಬಹುದು. ನಾನು ನಿನಗೊಂದು ಸವಾಲು ಒಡ್ಡುತ್ತೇನೆ. ಒಂದು ದಿನದಲ್ಲಿ ಈ ತೋಟದ ಹೂವುಗಳಿಗೆ ಯಾರು ಹೆಚ್ಚು ಉಪಯೋಗವನ್ನುಂಟು ಮಾಡುತ್ತಾರೆ ಎಂದು ಸ್ಪರ್ಧೆ ಮಾಡೋಣ. ಚಿಟ್ಟೆ ಒಪ್ಪಿಕೊಂಡಿತು, ಏಕೆಂದರೆ ಅದಕ್ಕೆ ತನ್ನ ಸೌಂದರ್ಯವೇ ಗೆಲುವಿಗೆ ಸಾಕೆಂದು ಭಾವಿಸಿತು. ಸವಾಲಿನ ದಿನ ಬಂದಿತು. ತೋಟದ ಎಲ್ಲ ಪ್ರಾಣಿಗಳು ಮತ್ತು ಪಕ್ಷಿಗಳು ಈ ಸ್ಪರ್ಧೆಯನ್ನು ವೀಕ್ಷಿಸಲು ಕಾತುರದಿಂದ ಕಾಯುತ್ತಿದ್ದವು. ಚಿಟ್ಟೆ ತನ್ನ ರೆಕ್ಕೆಗಳನ್ನು ಚಿತ್ತಾಕರ್ಷಕವಾಗಿ ತೋರಿಸುತ್ತಾ ಹೂವಿನಿಂದ ಹೂವಿಗೆ ತೇಲಾಡಿತು. ಅದರ ಚಲನೆಯನ್ನು ಕಂಡು ಎಲ್ಲರೂ ಆಹಾ ಎಂದು ಕೊಂಡಾಡಿದರು. ಆದರೆ ಚಿಟ್ಟೆಯ ಗುರಿ ಕೇವಲ ಗಮನ ಸೆಳೆಯುವುದಷ್ಟೇ ಆಗಿತ್ತು. ಅದು ಹೂವುಗಳಿಂದ ಸ್ವಲ್ಪವೇ ಮಕರಂದವನ್ನು ಕುಡಿದು ಮುಂದಿನ ಹೂವಿಗೆ ಹಾರಿಹೋಯಿತು. ಇತ್ತ ದುಂಬಿಯ ಗಮನವೆಲ್ಲ ಕೆಲಸದ ಮೇಲಿತ್ತು. ಅದು ತಾಳ್ಮೆಯಿಂದ ಒಂದೊಂದು ಹೂವಿನ ಬಳಿಗೆ ಹೋಗಿ ಮಕರಂದ ಸಂಗ್ರಹಿಸಿ ಒಂದು ಹೂವಿನಿಂದ ಇನ್ನೊಂದಕ್ಕೆ ಮಕರಂದವನ್ನು ಒಯ್ಯುತ್ತಿತ್ತು. ಈ ಕ್ರಿಯೆಯಿಂದಾಗಿ ಹೂವುಗಳು ಫಲವತ್ತಾಗಿ ಹೊಸ ಗಿಡಗಳು ಮೊಳಕೆಯೊಡೆಯಲು ಸಾಧ್ಯವಾಯಿತು. ದುಂಬಿಯ ಗುಂಗುರಾಟ ಶಬ್ದ ಕಿರಿಕಿರಿ ಎಂದು ಚಿಟ್ಟೆಗೆ ಭಾಸಿದರೂ ತೋಟದ ಜೀವಿಗಳಿಗೆ ಅದು ಸಂಗೀತದಂತಿತ್ತು, ಏಕೆಂದರೆ ಅದರ ಕೆಲಸ ತೋಟದ ಜೀವನವನ್ನೇ ಶ್ರೀಮಂತಗೊಳಿಸಿತು. ಸೂರ್ಯಾಸ್ತವಾದಾಗ ತೋಟದ ಮೊದಲಿಗೆಯಾದ ಆಲದ ಮರವೇ ಸ್ಪರ್ಧೆಯ ತೀರ್ಪುಗಾರನಾಯಿತು. ಆಲದ ಮರ ಎಲ್ಲರ ಮುಂದೆ ಘೋಷಿಸಿತು, ಚಿಟ್ಟೆಯ ಸೌಂದರ್ಯ ಕಣ್ಣಿಗೆ ಸಂತೋಷವನ್ನುಂಟುಮಾಡಿತು, ಆದರೆ ದುಂಬಿಯ ಕೆಲಸ ಈ ತೋಟದ ಜೀವನವನ್ನು ಉಳಿಸಿತು. ದುಂಬಿಯ ಕಾರ್ಯ ತೋಟಕ್ಕೆ ಹೆಚ್ಚಿನ ಉಪಯೋಗವನ್ನುಂಟು ಮಾಡಿತು. ಆದ್ದರಿಂದ ಈ ಸವಾಲಿನ ವಿಜೇತ ದುಂಬಿಯೇ. ಚಿಟ್ಟೆಗೆ ತನ್ನ ತಪ್ಪಿನ ಅರಿವಾಯಿತು. ಅದು ದುಂಬಿಯ ಬಳಿ ಹೋಗಿ, ನಿನ್ನ ಕೆಲಸದ ಮೌಲ್ಯವನ್ನು ನಾನು ತಿಳಿದಿರಲಿಲ್ಲ, ಇನ್ನು ಮುಂದೆ ನಾನು ತೋಟಕ್ಕೆ ಒಳ್ಳೆಯದನ್ನು ಮಾಡಲು ಪ್ರಯತ್ನಿಸುವೆ ಎಂದಿತು. ದುಂಬಿ ನಗುತ್ತಾ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಈ ತೋಟ ಇನ್ನಷ್ಟು ಸುಂದರವಾಗಿರುತ್ತದೆ ಎಂದಿತು. ಅಂದಿನಿಂದ ಚಿಟ್ಟೆಯು ದುಂಬಿಯ ಜೊತೆಯಾಗಿ ತೋಟದಲ್ಲಿ ಕೆಲಸ ಮಾಡಲು ಶುರು ಮಾಡಿತು. ತೋಟವು ಇನ್ನಷ್ಟು ಫಲವತ್ತಾಯಿತು ಮತ್ತು ಚಿಟ್ಟೆಯ ಸೌಂದರ್ಯವೂ ದುಂಬಿಯ ಕೆಲಸವೂ ಒಟ್ಟಿಗೆ ತೋಟದ ಶೋಭೆಯನ್ನು ಹೆಚ್ಚಿಸಿದವು. ನೀತಿ: ಸೌಂದರ್ಯ ಕಣ್ಣಿಗೆ ಕಾಣುವ ಆಕರ್ಷಣೆಯಷ್ಟೇ ಅಲ್ಲ, ನಿಜವಾದ ಗೌರವ ಕೆಲಸ ಮತ್ತು ಒಳ್ಳೆಯ ಗುಣದಿಂದ ಬರುತ್ತದೆ.